ಚೀನಾ ಪಾಕ್ ಜೊತೆ ಸೇರ್ಕೊಂಡು ಭಾರತಕ್ಕೆ ಕಾಟ ಕೊಡ್ತೀನಿ ಅಂತ ಕುಣಿತಾ ಇದ್ದ Bangla ಗೆ ಭಾರತ ವಾಟರ್ ಶಾಕ್ ಕೊಡೋಕೆ ಮುಂದಾಗಿದೆ. ಗಂಗಾ ನದಿ ನೀರಲ್ಲಿ ನಮಗೆ ಜಾಸ್ತಿ ಪಾಲ್ ಬೇಕು ಅಂತ ಹೇಳಿ ಈಗ Bangla ನೀರಿಗೆ ಕೊಕ್ಕೆ ಹಾಕೋಕೆ ಭಾರತ ಪ್ಲಾನ್ ರೆಡಿ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭಾರತದ ಪ್ರಧಾನಿಯಾಗಿದ್ದ ದೇವೇಗೌಡರು ಮತ್ತು SheikhHasina ಗಂಗಾ ನೀರಿನ ಹಂಚಿಕೆ ಒಪ್ಪಂದ ಮಾಡಿಕೊಂಡಿದ್ರು. Bangla ಕ್ಕೆ ಸ್ವಲ್ಪ ಜಾಸ್ತಿನೇ ಕೊಡ್ಲಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭಾರತ ನಿರ್ಮಾಣ ಮಾಡಿದ ಫರಕ್ಕಾ ಬ್ಯಾರೇಜ್ ನೀರು ಹಂಚಿಕೆಗಾಗಿ ಒಪ್ಪಂದ ಆಗಿತ್ತು. ನೀರಿನ ಕೊರತೆ ಇರೋ ಟೈಮ್ನಲ್ಲಿ ಪ್ರತಿ ಹತ್ತು ದಿನಕ್ಕೊಮ್ಮೆ ಎರಡೂ ರಾಷ್ಟ್ರಗಳು ಈ ನದಿ ನೀರನ್ನ ಸಮ ಪ್ರಮಾಣದಲ್ಲಿ ಹಂಚಿಕೊಳ್ಳೋಕೆ ಒಪ್ಕೊಳ್ಳಲಾಗಿತ್ತು. ಅಲ್ಲದೆ ಬೇರೆ ಬೇರೆ ನೀರಿನ ಪ್ರಮಾಣಕ್ಕೆ ತಕ್ಕಂತೆ ಹಂಚಿಕೆಗಳನ್ನ ನಿರ್ಧಾರ ಮಾಡಲಾಗಿತ್ತು. ಒಟ್ಟು ಮೂವತ್ತು ವರ್ಷಗಳ ಅವಧಿಗೆ ಒಪ್ಪಂದ ಇತ್ತು. ಈಗ ಇಪ್ಪತ್ತೊಂಬತ್ತು ವರ್ಷ ಕಂಪ್ಲೀಟ್ ಆಗಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಒಪ್ಪಂದ. ಮರು ಒಪ್ಪಂದ ಮಾಡ್ಕೋಬೇಕು, ಕಂಟಿನ್ಯೂ ಮಾಡಬೇಕು ಅಂದ್ರೆ. ಆದ್ರೆ ಭಾರತ ಈ ಒಪ್ಪಂದ ಮುಗಿದ ಮೇಲೆ ಹೊಸದಾಗಿ ಇದನ್ನ ರಿನ್ಯೂವಲ್ ಮಾಡ್ಕೊಳ್ಳದೆ ಅಥವಾ ನವೀಕರಿಸದೆ Bangla ಗೆ ಪಾಠ ಕಲಿಸೋಕೆ ಮುಂದಾಗಿದೆ. ಈ ಒಪ್ಪಂದದಿಂದ Bangla ಗೆ ಹೆಚ್ಚು ಉಪಯೋಗ ಆಗ್ತಾ ಇದೆ ಅಂತ ಭಾರತದ ಪಶ್ಚಿಮ ಬಂಗಾಳ ರಾಜ್ಯ ವಿರೋಧಿಸ್ತಾನೆ ಬಂದಿದೆ. ಹೀಗಾಗಿ ಸಿಂಧು ನದಿ ಒಪ್ಪಂದವನ್ನ ಹೋಲ್ಡ್ ಮಾಡಿರೋ ರೀತಿಯಲ್ಲೇ, ಪಾಕಿಸ್ತಾನಕ್ಕೆ ಕಿವಿ ಹಿಂಡಿರೋ ರೀತಿಯಲ್ಲೇ ಗಂಗಾ ನದಿಯ ಈ ಒಪ್ಪಂದ ಏನು ಹೆಂಗೂ ಎಂಡ್ ಆಗ್ತಾ ಇದೆ, ಅದನ್ನ ಹಂಗೆ ಎಂಡ್ ಆಗ್ಲಿಕ್ ಬಿಟ್ಟು ಮತ್ತೆ ಹೊಸದಾಗಿ ಮಾಡಿಕೊಳ್ಳದೆ ಯೂನಸ್ ಸರ್ಕಾರದ ಹಾರಾಟಕ್ಕೆ ಪಾಠ ಕಲಿಸೋಕೆ ಭಾರತ ಹೆಜ್ಜೆ ಇಡ್ತಾ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಗಾಗಿ, ಫುಲ್ ವಿಡಿಯೋಗಾಗಿ ರಿಲೇಟೆಡ್ ವಿಡಿಯೋವನ್ನ ಮಿಸ್ ಮಾಡದೆ ಚೆಕ್ ಮಾಡಿ. ಇಲ್ಲಿದೆ ನೋಡಿ, ಕ್ಲಿಕ್ ಮಾಡೋ ಮೂಲಕ.